मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಏನಂತಂದ್ರೆ, ನಾವು ಮುಖ್ಯವಾಗಿ ನಾವು ಗಮನಿಸ್ತಾ ಇರ್ತಕ್ಕಂಥದ್ದು, ಈ ದೇಶನ ಆಳ್ತವ್ರ ಯಾರು? ಪ್ರಧಾನಿ ನರೇಂದ್ರ ಮೋದಿಯ? ಖಂಡಿತ ಇಲ್ಲ. ಯಾರು ಹಾಗಾದ್ರೆ ನಮ್ಮ ದೇಶ ಆಳ್ತಾರದು? ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ, ಸೇವಕ ಸಂಘ. ಇದನ್ನ ನಾವೆಲ್ಲ ಕರೆಯೋದು ರಾಷ್ಟ್ರೀಯ ಸುಳ್ಳಿನ ಸಂಘ ಅಂತ. ಯಾಕೆ ಸುಳ್ಳು ಹೇಳುತ್ತೆ, ಯಾಕೆ ಸುಳ್ಳಿನ ಸಂಘ ಅಂತಂದ್ರೆ, ಈ ಸುಳ್ಳಿನ ಸಂಘಕ್ಕೆ ಶತಮಾನದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಾಗೆ ಈ ರಾಷ್ಟ್ರೀಯ ಸುಳ್ಳಿಗೆ ಈ ರಾಷ್ಟ್ರೀಯ ಸುಳ್ಳಿಗೆ ಶತಮಾನದ ಇತಿಹಾಸ ಇದೆ. ಇವತ್ತು ಈ ಸಂಘ ರಿಜಿಸ್ಟ್ರಿ ಆಗಿಲ್ಲ. ಇದು ಈ ಸಂಘದ ಬಗ್ಗೆ ನೀವು ಚೆನ್ನಾಗಿ ತಿಳಿಬೇಕು ಅಂದ್ರೆ ಗ್ರೋಕ್, ಗ್ರೋಟ್, ಈ ಗ್ರೋ ಗ್ರೋಕ್ಗೆ ನೀವು ಗ್ರೋಕ್ ತ್ರೀ ನೀವು ಆ್ಯಪ್ಗೆ ಟೈಪ್ ಮಾಡಿದ್ರೆ ನಿಮ್ಗೆ ಎಲ್ಲ ಮಾಹಿತಿಗಳು ಸಿಕ್ಬಿಡುತ್ತೆ. ಅತ್ಯಂತ ನಿಖರವಾದ ಮಾಹಿತಿಗಳು ನಿಮ್ಗೆ ಸಿಗುತ್ತೆ. ಇವತ್ತು ಈ ದೇಶನ ಆಳ್ತಾ ಇರೋರು ಆರ್ ಎಸ್ ಎಸ್. ಈ ದೇಶದ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೋ ಆರ್ ಎಸ್. ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಲ್ಲ, ಅಮಿತ್ ಶಾ ಮಾತಾಡಲ್ಲ, ಸಚಿವರು ಮಾತಾಡಲ್ಲ, ಆರ್ ಎಸ್ ಎಸ್ ಮಾತಾಡ್ತಾರೆ. ಬೆಂಗಳೂರಿನಲ್ಲಿ ಇವತ್ತು ಆರ್ ಎಸ್ ಎಸ್ ಮಾತನಾಡಿದೆ. ಅವರ ಒಂದು ಆರ್ ಎಸ್ ಎಸ್ ನ ಅಖಿಲ ಭಾರತೀಯ ಪ್ರ ಪ್ರತಿನಿಧಿ ಸಭಾ ಸಮಾವೇಶ ಒಂದು ಒಂದು ಮಾತನಾಡಿದೆ. ಮೂರು ದಿನಗಳ ಸಮಾವೇಶ ನಡೀತಾ ಇದೆ. ಈ ಮೂರು ದಿನಗಳ ಸಮಾವೇಶದಲ್ಲಿ ಬಹುಶಃ ಮೋದಿಗೆ ಮೋದಿಯನ್ನ ಎಪ್ಪತ್ತೈದು ವರ್ಷ ಆಯ್ತು ನೀವು ಮನೆಗೆ ಹೋಗಿ ಅಂತ ಹೇಳಿ ಕಳಿಸ್ತಕ್ಕಂಥ ನಿರ್ಣಯ ಕೈಗೊಳ್ತಾರ? ಬೇರೆಯವರ ಪ್ರತಿ ಭಾರತೀಯ ಜನತಾ ಪಾರ್ಟಿಗೆ ಅಧ್ಯಕ್ಷನ ಜೆ ಪಿ ನಡ್ಡಾ ಬದಲು ಬೇರೆ ಅಧ್ಯಕ್ಷನ ನೇಮಿಸ್ತಾರ? ನಿತಿನ್ ಗಡ್ಕರಿಗೆ ಭವಿಷ್ಯ ಸಿಗುತ್ತಾ? ಈ ತರ ಬಹಳಷ್ಟು ಪ್ರಶ್ನೆಗಳು ಈ ಆರ್ ಎಸ್ ಎಸ್ ನಲ್ಲಿ ನಿರ್ಧಾರ ಆಗುತ್ತೆ. ಇದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ಇದನ್ನ ಅವ್ರು ಏನ್ ಹೇಳ್ತಾ ಇದಾರೆ ನೋಡಿ. ಅವರು ಇವ್ರು ಇವ್ರು ಯಾರು ಹೇಳೋದಕ್ಕೆ ಅಲ್ಲ ಇವ್ರನ್ನ, ಇದನ್ನ ನಮ್ಮ ದೇಶಕ್ಕೆ ಇವರೆಲ್ಲ ಯಾರು ಇವ್ರು ಯಾರು ಇವರೆಲ್ಲ ನಮ್ಗೆ ಹೇಳೋದಕ್ಕೆ ಇವ್ರು ಇವ್ರು ಏನ್ ಹೇಳ್ತಾರೆ? ಭಾಷೆ, ಗಡಿ ಪ್ರದೇಶಗಳ ಹೆಸರಿನಲ್ಲಿ ಅನೇಕ ಶಕ್ತಿಗಳು ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಗೆ ಸವಾಲನ್ನು ಒಡ್ಡುತ್ತಿವೆ.
ಉತ್ತರ ಭಾರತ ದಕ್ಷಿಣ ಭಾರತ ಎಂದು ವಿಭಜಿಸಲು ಹೊರಟಿವೆ. ಸಾಮಾಜಿಕ ಸಂಘಟನೆಗಳ ನಾಯಕರು, ಸಮುದಾಯಗಳ ನಾಯಕರು ವಿಭಜಕ ಸಮಸ್ಯೆಗಳನ್ನು ಪರಿಹರಿಸಲು ಕೆಲಸ ಮಾಡಬೇಕು ಅಂತ ಹೇಳಿ ಆರ್ ಎಸ್ ಎಸ್ ನ ಸಹ ಕಾರ್ಯವಾಹಕ Mukunda C R Mukunda C R Simha ಅವರೇ, ಸಿ ಏನು ಸಿ ಆರ್ ಅವರೇ, ಈ ದೇಶವನ್ನ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಒಡೆದು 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 ಮೊದಲು ಬಾಬ್ರಿ ಎಂತದ್ದು ಬಾಬ್ರಿ ಮಸೀದಿ ಹೊಡಿತೀವಿ ಅಂತಂದ್ರು. ಇವತ್ತು ನಿಮ್ಗೆ ಎಲ್ಲಾ ಮಸೀದಿಗಳು ಅಗಿಬೇಕು ನೀವು. ಕೊನೆಗೆ ಔರಂಗಜೇಬ್ ಸಮಾಧಿ ಅಗಿಬೇಕು, ಕೊನೆಗೆ ಶಹಜಹಾನ್ ತಾಜ್ ಮಹಲ್ ಹೊಡಿಬೇಕು. ಅಂದ್ರೆ ಕೊನೆಗೆ ನೀವು ಎಲ್ಲಿಗೆ ಹೋಗ್ತೀರಾ ಅಂತಂದ್ರೆ ಈ ದೇಶದಲ್ಲಿ ಬೇರೆ ಯಾವ ಜ ಯಾವ ಧರ್ಮದವರು ಬದುಕಬಾರ್ದು ಅನ್ನೋ ಮಟ್ಟಕ್ಕೆ ನೀವು ಹೋಗ್ತಾ ಇದ್ದಾರೆ. ಇದು ಭಾಷೆ, ಇದು ಬ ಇದು ಒಡೆಯೋದಲ್ವಾ, ದೇಶ ಒಡೆಯೋದಲ್ವಾ? ನೀವು ದೇಶದ್ರೋಹಿಗಳಲ್ವಾ? ನೀವು ಬೇರೆಯವ್ರಿಗೆ ಹೇಳ್ತಾ ಇದ್ದೀರಾ ನೀವು. ಆದ್ರೆ ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯಗಳಿಗೆ ಬರಬೇಕಾದ ತೆರಿಗೆಯನ್ನ, ನಮ್ಮ ರಾಜ್ಯಗಳಿಗೆ ಬರಬೇಕಾದ ಪಾಲನ್ನ ಕೊಡದೆ ನರೇಂದ್ರ ಮೋದಿ ಸತಾಯಿಸ್ತಾರೆ. ಇದ್ರ ಬಗ್ಗೆ ಯಾರು ಮಾತನಾಡಿದಿರಾ ನೀವು? ಶತಶತಮಾನಗಳಿಂದ ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಅವ್ರಿಗೆ ಅವರನ್ನ ತುಳಿಲಾಗ್ತಾ ಇದೆ, ಅದ್ರ ಬಗ್ಗೆ ನೀವು ಮಾತನಾಡಿದೀರಾ? ಯಾವತ್ ಮಾತನಾಡಿದ್ರಿ ನೀವು? ಇವ್ರು ಹೇಳ್ತಾರೆ C R C R Mukunda ಅಂದ್ರೆ ಭಾಷೆ ಗಡಿ ಪ್ರದೇಶಗಳ ಹೆಸರನ್ನ ಹೊಡಿತಾ ಇದ್ದಾರೆ ಅಂತ ಹೇಳಿ. ಭಾಷೆ ಗಡಿಗಳನ್ನ ಇರ್ಲಿ, ನೀವು ಧರ್ಮ ಧರ್ಮಗಳನ್ನ ಒಡೆದು, ಮನೆ ಮನೆಗಳನ್ನ ಒಡೆದು ಎಷ್ಟು ಆಸ್ತಿ ಮಾಡ್ಕೊಂಡಿದ್ದೀರಾ? ಇಷ್ಟೆಲ್ಲಾ ಮಾತನಾಡೋ ನಿಮ್ ಸಂಘ ರಿಜಿಸ್ಟರ್ ಆಗಿದ್ಯಾ? ಇಷ್ಟೆಲ್ಲಾ ಮಾತನಾಡೋ ನಿಮ್ಗೆ ಎಷ್ಟು ಆಸ್ತಿ ಇದೆ ಅಂತ ಘೋಷಣೆ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲಾ ಮಾತನಾಡೋ ನೀವು ಭಾರತದ ಇನ್ಕಮ್ ಟ್ಯಾಕ್ಸ್ ಅಡಿಯಲ್ಲಿ ನೀವು ತೆರಿಗೆ ಕಟ್ತಾ ಇದ್ದೀರಾ? ನೀವು ನಿಮ್ಗೆ ಆದಾಯ ಏನು? ನಿಮ್ ಖರ್ಚೆಷ್ಟು? ನೀವು ಇಷ್ಟೆಲ್ಲಾ ಸಭೆ ಮಾಡ್ತಾರೆ, ಯಾರು ನಿಮ್ಗೆ ದುಡ್ಡು ಕೊಡ್ತಾರೆ? Who is the funding you? Funder, who is the funder? ಬಹಿರಂಗಪಡಿಸಿ ಅದನ್ನು. I am challenging you. ರೂಪಾಯಿ ಗುರುತನ್ನ ಬದಲಾಯಿಸುವುದು, ರೂಪಾಯಿ ಗುರುತು ಕೂಡ ಅದು ಸಂವಿಧಾನದಲ್ಲಿ ಇರ್ತಕ್ಕಂಥ ಗುರುತನ್ನೇ ಬಳಸಿದ್ದಾರೆ, ಸಪರೇಟ್ ಏನ್ ಬಳಸಿಲ್ಲ. ದೇಶದ್ರೋಹದ ಕೆಲಸ ಅಲ್ಲ. ಮತ್ತು ಅದೇ ಗುರುತನ್ನ ನಿರ್ಮಲಾ ಸೀತಾರಾಮನ್ ತಮ್ಮ ಹಲವು ಟ್ವೀಟ್ಗಳೆಲ್ಲ ಬಳಸಿದ್ದಾರೆ. ನಾವು ಕನ್ನಡದ ಗುರುತು ಬಳಸೋದೇ ಇಲ್ಲಪ್ಪ, ನಾವು ಕನ್ನಡದಲ್ಲಿ ನಾವೆಲ್ಲ ರೂಪಾಯಿ ಅಂತಲೇ ಬರೀತೀವಿ. ನಾವು ನಾನಂತೂ ರೂಪಾಯಿ ಅಂತಲೇ ಬರೆಯೋದು, ಬ್ಯಾಂಕ್ ಫಾರ್ಮ್ಗಳಲ್ಲಿ ನಾನು ಬರೆಯೋದು ರೂಪಾಯಿ ಅಂತಲೇ. ನಾವು ಇದನ್ನು ಮಾರ್ಕ್ ಹಾಕೋದೇ ಇಲ್ಲ ನಾವು ಕನ್ನಡದಲ್ಲಿ. ಗೊತ್ತಾ ನಿಮ್ಗದು? ಯಾಕೆ ಹೆಂಗ್ ಗೊತ್ತಾಗತ್ತೆ ನಿಮ್ಗೆ? ಯಾಕಂದ್ರೆ ನಿಮ್ಮ ಬ್ಯಾಂಕ್ ವ್ಯವಹಾರ ಮಾಡೋದೇ ಇಲ್ಲ. ಯಾಕಂದ್ರೆ ಕಳ್ಳರು, ಕಳ್ಳ ಅಕೌಂಟ್ಗಳು, ಇನ್ಕಮ್ ಟ್ಯಾಕ್ಸ್ ಇಲ್ಲಿರೋ ಅಕೌಂಟ್ಗಳು, ರಿಜಿಸ್ಟರ್ ಆಗಿಲ್ದಿರೋ ಅಕೌಂಟ್ಗಳು. ಆರ್ ಎಸ್ ಎಸ್ ನ ಆಶಯ ನಮ್ಮೊಳಗೆ ಕಿತ್ತಾಡುವಂತಾಗಬಾರದು ಅಂತ ಹೇಳ್ತಾರೆ. ಈಗ ಔರಂಗಜೇಬನ ಸಮಾಧಿ ಅಗದು ಅಗಿಬೇಕು ಅಂತ ಹೇಳಿದ್ರೆ, ಸಮಾಧಿ ಅಗದು ನಿಮ್ಗೆ ಚಿನ್ನ ಬೆಳ್ಳಿ ಸಿಗುತ್ತಾ ಅಲ್ಲಿ?
ಔರಂಗಜೇಬನ ಸಮಾಧಿ ಅಗದು ನೀವು ಮಾಡ್ತಾ ಇದೀರಲ್ಲ, ಅಲ್ಲಿ ಏನ್ ಸಿಗುತ್ತೆ? ಅಲ್ಲಿ ದೇಶದ ಐಕ್ಯತೆ ಸಿಗುತ್ತಾ? ಅಲ್ಲಿ ನಿಮ್ಗೆ ಧರ್ಮ ಧರ್ಮಗಳ ನಡುವೆ ಐಕ್ಯತೆ ಸಿಗುತ್ತಾ ಅಲ್ಲಿ? ಯಾಕೆ ನಿಮ್ಮ ನಾಗ್ಪುರ, ನಿಮ್ಮ ಹೆಡ್ ಕ್ವಾರ್ಟರ್ ಇದುವರೆಗೂ ಶತಮಾನದಲ್ಲಿ ಒಂದೇ ಒಂದು ಗಲಾಟೆ ಆಗಿರಲಿಲ್ಲ ಅಲ್ಲಿ. ಯಾಕೆ ಗಲಾಟೆ ಆಯ್ತು? ಯಾಕೆ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ರು? ಯಾಕೆ ನಿಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಫಡ್ನವೀಸ್, ಫಡ್ನವೀಸ್ ಭಾಷೆ ಅಂತೀರಲ್ಲ, ಆ ಫಡ್ನವೀಸ್ ಅನ್ನೋ ಪದ ಇದೆಯಲ್ಲ, ಯಾವ ಭಾಷೆ ಇದು? ಮುಕುಂದ, ಮುಕುಂದ ಮುರಾರಿ ಕಂದ, ಯಾವ ಭಾಷೆ ಇದದು? ಪರ್ಷಿಯಾ ಭಾಷೆ ಅಲ್ವಾ? ಪರ್ಷಿಯಾ ಎಲ್ಲಿಂದ ಬಂದಿದೆ? ಇರಾನ್ ಭಾಷೆಯಿಂದ ಅಲ್ವಾ? ಇರಾನ್ ಇಂದ ಬಂದಿದೆ ಅಲ್ವಾ? ಆ ಈ ನಿಮ್ ಸಂಸ್ಕೃತ ಮೃತ ಭಾಷೆ ಅಂತ ಕರೀತಾರೆ, ಅದು ಸತ್ತೋಗಿರೋ ಭಾಷೆಗೆ ಯಾಕೆ ಜೀವ ಕೊಡಕ್ ಹೋಗ್ತೀರಾ? ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಆಗೋದಕ್ಕೆ ಕಲಿಸೋ ಪ್ರಯತ್ನ ಹುನ್ನಾರ ಅಲ್ವಾ ನಿಮ್ದು? ನಿಮ್ಮ ನಿಮ್ಮೆಲ್ಲರ ಆ, ಒಬ್ಬ ವಕ್ತಾರ ಸಾಹಿತಿ ಅಂತ ಇದ್ದಾರೆ, ಎಸ್ ಎಲ್ ಭೈರಪ್ಪ. ಆ ಎಸ್ ಎಲ್ ಭೈರಪ್ಪ ಯಾವ ಹೇಳ್ತಾರೆ, ಒಂದು ಭಾಷೆ ಕಲಿ, ಕನ್ನಡ ಕಲಿಬೇಕಂದ್ರೆ ಚೆನ್ನಾಗಿ ಇಂಗ್ಲಿಷ್ ಸಂಸ್ಕೃತ ಕಲಿಬೇಕು. ಯಾವ ಸಂಸ್ಕೃತವನ್ನ ಕಲ್ತ್ರೆ ನಾಲ್ಗೆಗೆ ಬರೆ ಹಾಕ್ತಿದ್ರು, ಯಾವ ಸಂಸ್ಕೃತ ಕೇಳಿದ್ರೆ ಕಿ ಕಿವಿಗೆ ಕಾದ ಸೀಸ ಸುರುತ್ತಾ ಇದ್ರು, ಯಾವ ಸಂಸ್ಕೃತವನ್ನ ನೋ ಓದದ ಹಾಗೆ ಅದನ್ನ ಬಚ್ಚಿಟ್ಟಿದ್ರು, ಬಚ್ಚಿಟ್ಟು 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 ಮುಚ್ಚಿಟ್ಟು ಮುಚ್ಚಿಟ್ಟು ಅದೇನಾಯ್ತು ಅಂದ್ರೆ ಮೃತ ಭಾಷೆ ಆಗೋಯ್ತು. ಇವತ್ತು ಯಾರು ಅದನ್ನ ಬಳಸ್ತಾ ಇಲ್ಲ, ಅದು ಮೃತ ಡೆಡ್ ಲ್ಯಾಂಗ್ವೇಜ್. ಅದಕ್ಕೆ ನಿಮ್ಗೆ ಇವತ್ತು ಬೇರೆ ಭಾರತ ಎಲ್ಲ ಭಾಷೆಗಳನ್ನ ಸಾಯಿಸ್ಬಿಟ್ಟು ನಿಮ್ಗೆ ಹಿಂದಿ ಮಾತ್ರವನ್ನು ಹೇರ್ಬೇಕು ಅಂತ. ಇತ್ತೀಚೆಗೆ ಕೊಡಗಿನಲ್ಲಿ ಜನ ಸಿಡಿದೆದ್ದು, ಕೊಡಗು ಕೊಡವರು ಸಿಡಿದೆದ್ದು ಕೇಸ್ ಹಾಕಿ ಗೆದ್ರು. ಆ ಕೇಸಲ್ಲಿ ಗೆದ್ರು. ಏನು ಅವ್ರ ಕೇಸು? ನಮ್ಮ ಕೊಡವ ಅಸ್ಮಿತೆಯನ್ನು ಉಳಿಸಿ, ಕೊಡವ ಭಾಷೆಯನ್ನು ಉಳಿಸಿ, ನಮ್ಮ ಕೊಡವ ಡ್ರೆಸ್ ಇದು ನಮ್ದಿದು, ನೀವು ಆರ್ ಎಸ್ ಎಸ್ ಹೇಳಿದ್ರೆ ನಾವು ಡ್ರೆಸ್ ಹಾಕೊಳಕ್ ಆಗಲ್ಲ ಅಂತೇಳಿ. ಇದು ಗೊತ್ತಿ ಇದು ಗೊತ್ತಿದೆ ನಿಮ್ಗೆ? ನೀವು ಕೊಡವಲ್ ಮಾಡಕ್ ಹೋಗಿದ್ದ ದೇಶದ ಐಕ್ಯತೆನ ಐಕ್ಯತೆನ ನೀವು ಮಾಡಕ್ ಹೋಗಿದ್ದು ಮುಕುಂದ ಮುರಾರಿ ಕಂದ. ದ್ವಿಭಾಷೆ ಅಥವಾ ತ್ರಿಭಾಷಾ ಸೂತ್ರದ ಬಗ್ಗೆ ಆರ್ ಎಸ್ ಎಸ್ ಯಾವುದೇ ನಿರ್ಣಯ ಕೈಗೊಂಡಿಲ್ಲ. ಯಾರೇ ನೀವು ನಿರ್ಣಯ ಕೈಗೊಳ್ಳಕ್ಕೆ? ನೀವೇನ್ ಸಂಸತ್ತ ನೀವು? ನಿಮ್ ನಿರ್ಣಯಕ್ಕೆ ಯಾರು ಯಾರು ಬೆಲೆ ಕೊಡ್ತಾರೆ? ಮೋದಿ ಕೊಡ್ತಾರಾ? ಹಾಗಾದ್ರೆ ಮೋದಿ ಮತದಾರರ ಪ್ರಕಾರ ಅಧಿಕಾರ ನಡೆಸೋದು, ನಿಮ್ ಪ್ರಕಾರ ಅಧಿಕಾರ ನಡೆಸ್ತಾರೆ ಹೇಳಿ ಅವರು ಘೋಷಣೆ ಮಾಡ್ಲಿ, ನಾನು ಆರ್ ಎಸ್ ಎಸ್ ಪ್ರಕಾರನೇ ನಾನು ಸರ್ಕಾರ ನಡೆಸೋದು ಅಂತೇಳಿ. ಒಂದು ಗಂಟೆ ಒಳಗಡೆ ಅದನ್ನು ಕೆಳಗಿಳಿಸಿರ್ತಾರೆ ಈ ಭಾರತದ ಜನ, ಪ್ರಜ್ಞಾವಂತ ನಾಗರಿಕರು. ಪ್ರತಿ ಭಾರತೀಯನು ಬಹುಭಾಷೆ ಕಲಿಬೇಕು. ಪ್ರತಿ ಭಾರತೀಯನು ಬಹು ಒಬ್ಬ ಕಡ್ಲೆಕಾಯಿ ಮಾರೋನು, ಒಬ್ಬ ಕಡ್ಲೆಕಾಯಿ ಮಾರೋನು, ಫುಟ್ಪಾತ್ ಅಲ್ಲಿ ಇರೋ ಚಪ್ಪಲಿ ಹೊಲಿಯೋನು ಎಲ್ಲಾ ಬಹುಭಾಷೆ ಕಲ್ತಿರ್ತಾನೆ, ಗೊತ್ತಾ ನಿಮ್ಗೆ? ಅವನಿಗೆ ಒಬ್ಬ ಕಡ್ಲೆಕಾಯಿ ಮಾರೋನ್ಗೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋನ್ಗೆ, ಚಪ್ಪಲಿ ಹೊಲಿಯೋನ್ಗೆ ಕನ್ನಡ, ತಮಿಳು, ತೆಲುಗು, ಹಿಂದಿ, ಮರಾಠಿ ಇಷ್ಟು ಭಾಷೆ ಬರುತ್ತೆ, ಗೊತ್ತಾ ನಿಮ್ಗೆ ಅದು? ಯಾಕೆ ಹೆಂಗ್ ಗೊತ್ತಾಗತ್ತೆ ನಿಮ್ಗೆ? ಯಾಕೆಂದ್ರೆ ನೀವೆಲ್ಲ ಕಳ್ಳರು, ಎ ಸಿ ಕಾರಲ್ಲಿ ಓಡಾಡೋರು ನೀವು, ಕಳ್ಳ ಬಂಗ್ಲೆಗಳಿರೋರು, ಕಳ್ಳ ಇರಲು ಇರೋರು ನೀವೆಲ್ಲ. ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ? ಒಬ್ಬ ಫುಟ್ಪಾತ್ ಅಲ್ಲಿ ಫಾರಿನರ್ ಮಾತಾಡ್ಸ್ಬೇಕಂದ್ರೆ ಆಟೋ ಡ್ರೈವರ್, ಟ್ಯಾಕ್ಸಿ ಡ್ರೈವರ್, ಅವನು ಇಂಗ್ಲಿಷ್ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾನೆ, ಕನ್ನಡದಲ್ಲಿ ಮಾತಾಡ್ತಾನೆ, ತಮಿಳಲ್ಲಿ ಮಾತಾಡ್ತಾನೆ, ತೆಲುಗಲ್ಲಿ ಮಾತಾಡ್ತಾನೆ. ಇದು ಬಹುಭಾಷೆ ಅಲ್ವಾ? ಅವ್ನು ಯಾವ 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 ಶಾಲೆಗೆ ಹೋಗಿದ್ದಾನೆ ಅವನು? ಬಹುಭಾಷೆ ಕಲಿಬೇಕು ಅಂತ. ಶಿಕ್ಷಣದಲ್ಲಿ ಮಾತ್ರವಲ್ಲ, ನಿತ್ಯದ ವ್ಯವಹಾರದಲ್ಲಿ ಮಾತೃಭಾಷೆ ಇರಬೇಕು, ಪ್ರಾದೇಶಿಕ ಭಾಷೆ ತಿಳಿದಿರಬೇಕು, ವೃತ್ತಿಗಾಗಿ ಇಂಗ್ಲಿಷ್ ಅಥವಾ ಇನ್ಯಾವುದೇ ಭಾಷೆ ಗೊತ್ತಿದ್ರೆ ಒಳ್ಳೆಯದು. ಹಿಂದಿ ಪ್ರದೇಶಗಳಲ್ಲಿ ದಕ್ಷಿಣ ಭಾರತದ ಮತ್ತು ಈಶಾನ್ಯ ಭಾರತದ ಯಾವುದಾದ್ರೂ ಭಾಷೆ ಕಲಿಯಲು ಸಂಘ ಉತ್ತೇಜನ ನೀಡುತ್ತದೆ ಅಂತ ಹೇಳ್ತಾರೆ. ಹಿಂದಿ ಪ್ರದೇಶಗಳಲ್ಲಿ ದಕ್ಷಿಣ ಭಾರತ ಇದು ಇದುವರೆಗೂ ನೀವು ಉತ್ತೇಜನ ನೀ ನೀವ್ ಹೇಳ್ತಾ ಇದ್ದೀರಾ ಈಗ ದಕ್ಷಿಣ ಭಾರತದ ಭಾಷೆ ಕಲೀರಿ ಅಂತ ಹೇಳಿ. ಯಾಕೆ ಇದುವರೆಗೂ ಯಾಕೆ ಕಲ್ತಿ? ನೂರು ವರ್ಷ ಇದೆಯಾ, ನೂರು ವರ್ಷ ಆಯ್ತಲ್ಲ ನಿಮ್ ಸಂಘಕ್ಕೆ, ಯಾಕೆ ಹೇಳಿಲ್ಲ ಈಗ ನೀವು? ಇಷ್ಟು ದಿವಸ ಯಾವ ಭಾಷೆ ಕಲಿಸ್ತಾ ಇದ್ದೀರಾ? ಆದ್ರೆ ನೀವು ಇಲ್ಲಿ ಹಿಂದಿಯನ್ನ ಹೇರ್ತಾನೆ ಬಂದ್ರ, ಕಾಂಗ್ರೆಸ್ ಪಕ್ಷ ಹೇರ್ದಂಗೆ ಇಲ್ಲಿ ಹಿಂದಿ ಮಹಾಸಭಾ, ಮಹಾತ್ಮ ಗಾಂಧೀಜಿಯ ಒಂದು ಸಲಹೆ ಮೇರೆಗೆ ಆ ಹಿಂದಿ ಮಹಾಸಭಾ ಬಂತು ಮೈಸೂರಲ್ಲಿ. ಆದ್ರೆ ಕನ್ನಡದ ಕನ್ನಡ ಅಭಿವೃದ್ಧಿ ಸಭೆ ಎಲ್ಲಾರು ಬಂತ ಅಥವಾ ತಮಿಳು ಅಭಿವೃದ್ಧಿ ಸಭೆ ಎಲ್ಲಾರು ಬಂತ ಉತ್ತರ ಭಾರತದಲ್ಲಿ? ಯಾಕೆ ಬಂದಿಲ್ಲ ಇದುವರೆಗೂ? ಹಿಂದಿ ದಕ್ಷಿಣ ಭಾರತದ, ಈಶಾನ್ಯ ಭಾರತದ ಯಾವುದಾದ್ರೂ ಭಾಷೆ ಕಲಿಯೋದಕ್ಕೆ ಸಂಘ ಉತ್ತೇಜನ ನೀಡುತ್ತೆ ಅಂತ ಹೇಳಿ. ಅಂದ್ರೆ ಇವರೇ ಇವರೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಆರ್ ಎಸ್ ಎಸ್ ನವರು, ನಾವೇ ಈ ದೇಶದ ನೀತಿ ನಿರೂಪಕರು, ನಮ್ಮ ಪ್ರಕಾರವೇ ಈ ದೇಶ ನಡೀತಾ ಇರೋದು. ನಮ್ ಚಾನಲ್ ಕೆಲವರು ಬರೀತಾರೆ ಬರೀತಾರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಫೇಕ್ ಹೇಳ್ತೀರಾ, ಹಾಗೆ ಹೀಗೆ, ಇದು ಚುನಾವಣಾ ಆಯೋಗ ಸರಿ ಇದೆ ಅಂತ ಹೇಳಿ. ನೋಡಿ, ಇವ್ರಿಗೆಲ್ಲ ಯಾರು ನೀವು ಪಾಠ ಕಲ್ಸಕ್ ಆಗುತ್ತೆ ಅಂದ್ರೆ ಮುಕುಂದಂಗೆ ನೀವೆಲ್ಲ ಪಾಠ ಕಲ್ಸಕ್ ಆಗುತ್ತಾ? ನೀವು ನೀವಿಗೆ ಬಾಯಿ ಕೊಡಕ್ಕಾಗುತ್ತಾ? ನೀವು ಮಣಿಪುರದಲ್ಲಿ ಶಾಂತಿ ಸ್ಥಾಪನೆಗೆ ಆರ್ ಎಸ್ ಎಸ್ ಪ್ರಯತ್ನಿಸ್ತಾರೆ. ಅಲ್ಲಿ ನಾಯಕತ್ವ ಮತ್ತು ಬುಡಕಟ್ಟು ಸಮುದಾಯಗಳ ಒಗ್ಗಟ್ಟು ತರಲು ಕಲಹ ನಿರತ ಸಮುದಾಯಗಳ ನಡುವೆ ಸೌಹಾರ್ದ ಮೂಡಿಸಿದ ಸಂಘ ಕೆಲಸ ಮಾಡ್ತಾ ಇದೆ. ರಾಷ್ಟ್ರಪತಿ ಆಳ್ವಿಕೆ ಹೇರಿದ ಬಳಿಕ ಶಾಂತಿ ಸ್ಥಾಪನೆ ನಿರೀಕ್ಷೆ ಹೆಚ್ಚಿದೆ ಅಂತಾರೆ. ನಾಚಿಕೆ ಆಗಲ್ಲ ನಿಮ್ಗೆ? ಅಲ್ಲಿ ಯಾಕೆ ಶಾ ಅಲ್ಲಿ ಯಾಕೆ ಶಾಂತಿ ಸ್ಥಾಪನೆ ಆಗಿದೆ ಗೊತ್ತಾ ನಿಮ್ಗೆ? ಮುಕುಂದ ಹೇಳಿ, ನೀವು ಒಂದು ದೇ ಇಡೀ ದೇಶಕ್ಕೆ ಹೇಳ್ಬೇಕು ನೀವು. ಯಾಕೆ ಅಂದ್ರೆ ಅಲ್ಲಿ ನಡೀತಾ ಇದ್ದಿದ್ದು ಕುಕಿ ಕುಕಿ ಸಮುದಾಯವರು ಕ್ರೈಸ್ತ ಸಮುದಾಯವನ್ನು, ಕ್ರೈಸ್ತ ಧರ್ಮವನ್ನು ಅನುಸರಿಸ್ತಾರೆ. ಇನ್ನ ಉಳಿದಂತೆ ನೀವು ಹಿಂದೂ ಧರ್ಮವನ್ನ ಏನು ಹೇರ್ತಿರಲ್ಲ, ಸೊ ಆ ಸಮುದಾಯ ಮತ್ತು ಕುಕಿ ಸಮುದಾಯ ನಡುವೆ ಏನು ಅಲ್ಲಿ ನಡೀತಾ ಇತ್ತು ಯುದ್ಧ, ಮತ್ತು ಅದನ್ನ ನೀವು ಅದನ್ನ ಬೆಳೆಸಿ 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 ಅಲ್ಲಿ ಅದಾನಿಗೆ ಜಾಗ ನೀಡಿ, ಗಣಿಗಾರಿಕೆಗೆ ಅದಾನಿಗೆ ಜಾಗ ಮಾಡಿಕೊಟ್ಟಿದ್ರಲ್ಲ ನೀವು. ಇವತ್ತು ಅಲ್ಲಿ ಶಾಂತಿ ಹೇಗೆ ನಿಲ್ಲಿಸಿ ಅಂತಂದ್ರೆ ಟ್ರಂಪ್ಗೆ ಎದುರ್ಕೊಂಡು ಬಾಲ ಮುದುರ್ಕೊಂಡು ನೀವು ಅಲ್ಲಿ ರಾಷ್ಟ್ರಪತಿ ಆಡಳಿತ ಘೋಷಣೆ ಮಾಡಿ. ಕ್ರೈಸ್ತ ಸಮುದಾಯ ಪೆಟ್ಟು ಬಿದ್ರೆ ಇಡೀ ಇಂಟರ್ನ್ಯಾಷನಲ್ ನ್ಯೂಸ್ ಆಗುತ್ತೆ ಅಂತ ಹೇಳಿ ಬಾಲ ಮುದ್ರಕೊಂಡು ನೀವು ಮಣಿಪುರದಲ್ಲಿ ಶಾಂತಿ ಸ್ಥಾಪನೆ ಮಾಡೋ ಪ್ರಯತ್ನ ಮಾಡಿ. ಇಷ್ಟು ವರ್ಷ ಆದ್ರೂ ನಿಮ್ಗೆ ಅದು ಯೋಗ್ಯತೆ ಆಗಿರಲಿಲ್ಲ. ಇವತ್ತು ಅದನ್ನ ಹೇಳ್ತಾರೆ.
ಮೂವತ್ತೆರಡು ಸಂಘಟನೆಗಳಿದ್ದು ಮೂರು ದಿನಗಳಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಸಂಘಟನಾ ಕ್ಷೇತ್ರ ಮತ್ತು ಪ್ರಮುಖ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ನೀವ್ ಏನಾದ್ರು ಸಭೆ ಮಾಡ್ಕೊ, ಆದ್ರೆ ಮೊದಲು ನಿಮ್ ಸಂಘ ರಿಜಿಸ್ಟರ್ ಮಾಡ್ಕೊಳ್ಳಿ. ದೇಶ ದೇಶ ದೇಶದಲ್ಲಿ ಧರ್ಮಗಳನ್ನು ಮಡಿಬೇಡಿ. ಮತ್ತು ನಿಮ್ಮಂಥವ್ರು ನಿಮ್ಮಂತಹ ಸಂಘಗಳೇ ಈಗ ಅನಾವಶ್ಯಕ, ಈಗ ಅಪ್ರಸ್ತುತ. ನೋಡಿ, ನಮ್ಮ ಭಾರತದಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತೇಳಿ ಬೆಂಕಿ ಹಾಕಿ ನೀವು ಚಳಿ ಕಾಯಿಸ್ಕೊತಾ ಇರ್ತೀರಾ. ನಿಮ್ಮ ಸಂಘಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬಂಗ್ಲೆ ಆಫೀಸು ದೆಹಲಿಯಲ್ಲಿ ಬರುತ್ತೆ. ಹಾಗೆ ಬೆಂಗಳೂರಲ್ಲಿ ಸಾವಿರಾರು ಕೋಟಿ ರೂಪಾಯಿನ ದೊಡ್ಡ ದೊಡ್ಡ ಸ್ಕೂಲ್ಗಳು ಎಲ್ಲ ಕಟ್ತಾ ಇದ್ದೀರಾ. ಇದು ಎಲ್ಲಿಂದ ಬರ್ತಾ ಇದೆ? ಇದು ಈ ಹಣ ಯಾರ್ದು? ಇವೆಲ್ಲ ಇದು ನೀವು ಬಹಿರಂಗ ಬಹಿರಂಗ ಪಡಿಸ್ಬೇಕು ಮೊದಲು. ಆಮೇಲೆ ಉಳಿದ ಭಾಷೆ ವಿಚಾರ ಇದೆಲ್ಲ ಮಾತನಾಡೋಣ. First clean yourself, image clean ಮಾಡ್ಕೊಳ್ಳಿ. ನಮ್ಮ ದೇಶದ ಮುಂದೆ ನೀವು ಯಾರು ಅಂತ ಮೊದಲು ಹೇಳಿ. ನೀವು who who the hell you are ಅಂತ ಹೇಳಿ ನೀವು. ಆಮೇಲೆ ನೀವು ನಮಗೆ ಅಡ್ವೈಸ್ ಮಾಡಿರೋಂಥ ನಮ್ಮ ದೇಶದ ಜನತೆಗೆ. ಇವತ್ತು ಇದು ಆರ್ ಎಸ್ ಎಸ್ಗೆ ನೀವು ನಮ್ಮ ಪ್ರತಿಯೊಬ್ಬ ಭಾರತೀಯ ನಾಗರಿಕ ಕೇಳಬೇಕಾದ ಪ್ರಶ್ನೆ. ಧರ್ಮ ಧರ್ಮದ ನಡುವೆ ಹೊಡಿತಕ್ಕಂಥ ಈ ಆರ್ ಎಸ್ ಎಸ್ಗೆ ನಮ್ಮ ದೇಶಕ್ಕೆ ಸಲಹೆ ಕೊಡ್ತಕ್ಕಂಥ ಅಧಿಕಾರ ಏನಿದೆ? ಮತ್ತು ಈ ಸಲಹೆಯನ್ನ ಒಂದು ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅದನ್ನು ಅನುಸರಿಸಿದ್ರೆ, ಅದ್ರ ಪ್ರಕಾರ ಈ ದೇಶ ನಡೆಸ್ತೀವಿ ಅಂತಂದ್ರೆ, ಒಂದೇ ಒಂದು ಕ್ಷಣ ಪ್ರಧಾನಿಯ ಸೀಟ್ನಲ್ಲಿ ಮೋದಿ ಇರಬಾರ್ದು, ಯಾರೇ ಆದ್ರೂ ಇರಬಾರ್ದು. ನಮ್ಮ ದೇಶ ನಡಿಬೇಕಾಗೋದು ಸಂವಿಧಾನದ ಆಧಾರದ ಮೇಲೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ದೇಶ ನಡಿಬೇಕು ಹೊರತು ಆರ್ ಎಸ್ ಎಸ್ ಕೊಟ್ಟ ಗೈಡ್ ಲೈನ್ಸ್ ಪ್ರಕಾರ ಅಲ್ಲ. ಯಾವತ್ತು ಆ ಇದನ್ನ ನಾವು ಪ್ರಶ್ನೆ ತಡೆಯೋದಿಲ್ವೋ ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ಹೀಗೆ ಬೆಂಕಿ ಹಚ್ತಾನೆ ಇರ್ತಾರೆ. ಔರಂಗಜೇಬ್ ಸಮಾಧಿ ಆಗಿದ್ದಾರೆ, ಇನ್ನೂ ಸಮಾಧಿ ಆಗಿತಾನೆ ಇರ್ತಾರೆ. ಕೊನೆಗೆ ಯಾರನ್ನೂ ಆಗ್ಲಿಲ್ಲ ಅಂದ್ರೆ ನಮ್ಮನ್ನೆಲ್ಲ ಸಾಯಿಸಿ ಸಮಾಧಿಲಿ ಮುಚ್ಚಿಬಿಡ್ತಾರೆ. ಇವ್ರು ಮಾತ್ರ ಚೆನ್ನಾಗಿರ್ಬೇಕು, ಇವ್ರು ಮಾತ್ರ ಚೆನ್ನಾಗಿರ್ಬೇಕು. ಈ ಇದನ್ನ ನೀವು ಪ್ರಶ್ನೆ ಮಾಡಿ ನಿಲ್ಲಿಸಿ. ಆರ್ ಎಸ್ ಎಸ್ ನ ಗಮನಿಸ್ತಾ ಇರಿ. ಅವರು ಮನೆಗಡೆ ಮನೆ ಮನೆಗಳಿಗೆ ಬರ್ತಾರೆ, ಬೀದಿ ಬೀದಿಗಳಿಗೆ ಬರ್ತಾರೆ, ತಲೆ ತುಂಬ್ತಾರೆ, ತಲೆ ಕೆಡಿಸ್ತಾರೆ. ನಾವೆಲ್ಲ ಹಿಂದೂ ಒಂದು ಬಂದು ಅಂತ ಹೇಳ್ತಾರೆ. ಆದ್ರೆ ಯಾವತ್ತೂ ನಾವು ಒಂದಾಗಕ್ ಸಾಧ್ಯವಿಲ್ಲ ಇವರ ಪ್ರಕಾರ. ಅಂದ್ರೆ ಅವರು ಯಾವತ್ತೂ ನಮ್ಮಲ್ಲಿ ಒಂದಾಗಿರೋದಕ್ಕೆ ಚುಚ್ಚಿ ಚುಚ್ಚಿ ಜನರನ್ನ ವಿಭಜನೆ ಮಾಡ್ತಲೇ ಇರ್ತಾರೆ, ಮಾಡ್ತಲೇ ಇರ್ತಾರೆ. ಮತ್ತು ಹಿಂದುಳಿದವ್ರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ಆರ್ ಎಸ್ ಎಸ್ ಉನ್ನತ ಸ್ಥಾನ ತರೋಕ್ ಸಾಧ್ಯವೇ ಇಲ್ಲ. ಸೊ ಇದು ಆರ್ ಎಸ್ ಎಸ್ ನ ಇವತ್ತು ಹಣೆ ಬರ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀನಿ. ಇದು ಮತ್ತೆ ನಾಳೆ ಇನ್ನೂ ಸಾಕಷ್ಟು ವಿಷಯಗಳು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಮುಕ್ತ ಪತ್ರಿಕೋದ್ಯಮವನ್ನು ಅಭಿವೃದ್ಧಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.